ಆಗುತ್ತೆ ಅದು BPA ಅಂತೇಳಿ. ಅದು ಬಿಸ್ಫಿನಾಲ್ ಎ ಅಂತೇಳಿ ಕರಿತೇವೆ, ಅದ್ರ ಹೇಳ್ತೇವೆ. ಅದು BP ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಾವೀಗ BP ಮತ್ತು ಪಾರ್ಕಿನ್ಸನ್ಸ್ ಡಿಸೀಸ್ ಮತ್ತು ಈಗ ಅಲ್ಜಮರ್ ಡಿಸೀಸ್ ಈ ರೀತಿ ಅಂತೇಳಿ ಕರಿಬೋದು. ಅದಕ್ಕೆ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದ್ರಿಂದ ಎಲ್ಲ ರೋಗಗಳು ನಮಗೆ ಅಂಟ್ಕೊಂಡು ನಾವು ಅದರಿಂದ ನಾವು ತುಂಬ ಕಷ್ಟಗಳನ್ನು ಪಡಬೇಕಾಗುತ್ತೆ. ಹಾಗಾಗಿ ನಾವು ಪ್ಲಾಸ್ಟಿಕ್ಕನ್ನು ನಾವೀಗ ಈ ತಾಲೂಕಿಂದ ನಿಷೇಧ ಮಾಡೋದ್ರಿಂದ ನಾವು ಹೆಚ್ಚೆಚ್ಚು ಬೇರೆ ಪ್ಲಾಸ್ಟಿಕ್ ಬದಲಾಗಿ ಹಲವಾರು ವಸ್ತುಗಳಿದೆ. ಪ್ಲಾಸ್ಟಿಕ್ ಬದಲಾಗಿ ನಾವು ಪ್ರತಿಯೊಂದು ಬೇರೆ ಆಲ್ಟರ್ನೇಟಿವ್ ವಸ್ತುವನ್ನು ನಾವು ಉಪಯೋಗ ಮಾಡೋದ್ರಿಂದ ನಾವು ಗಂಗಾವತಿಯಲ್ಲಿ ತುಂಬ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಾವು ಗಂಗಾವತಿಯಲ್ಲಿ ನಾವೇನು ರೋಡಲ್ಲಿ ಏನೇನು ಹೆಚ್ಚೆಚ್ಚು ಏನು ಕಸಗಳೇನು ಹಾಕ್ತಾರೆ, ಅದು ಸಹ ಇನ್ನು ಮುಂದೆ ಅದು ಕಸಗಳು ತುಂಬ ಕಡಿಮೆ ಆಗಿ ನಾವು ಗಂಗಾವತಿಯ ನೈರ್ಮಲ್ಯವನ್ನು ಮುಂದೆ ಕಾಪಾಡ್ಕೊಳ್ಬೋದು ಅಂತೇಳಿ ಹೇಳ್ತಾ ಈ ಒಂದು ರ್ಯಾಲಿಗೆ ಶುಭ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಚಾಲನೆ. ಹ್ಞೂ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಈ ಒಂದು ಗಂಗಾವತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಹಮ್ಮಿಕೊಂಡದ್ದು ಒಂದು ಉದ್ದೇಶ ಏನಂತಂದರೆ, ಒಂದು ಮಾತು ಹೇಳ್ಬೇಕಂತಂದರೆ, ಈ ನಮ್ಮ ದೇಶಕ್ಕೆ ಶತ್ರು ದೇಶದವರು ಬಾಂಬ್ ಹಾಕೋದಾಗ್ಲಿ ಏನು ಹಾಕೋದಾಗ್ಲಿ ಬೇಡ, ಈ ಪ್ಲಾಸ್ಟಿಕ್ ನಾವು ಕಂಟಿನ್ಯೂಸ್ ಆಗಿ ಉಪಯೋಗಿಸ್ಕೊಂಡ್ರೆ ಸಾಕು, ನಾವು ನಮ್ಮಷ್ಟಕ್ಕೆ ನಾವೇ ವಿನಾಶಕ್ಕೆ ಒಂದು ನಾಂದಿ ಆಡ್ದಂಗೆ ಆಗ್ತದೆ.
ಏ ಮಾತಾಡ್ಬೇಡ್ರಿ ಪ್ಲೀಸ್ ಪ್ರಕಾಶ್.
ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಪ್ಲಾಸ್ಟಿಕ್ಕನ್ನು ಏಕ ಬಳಕೆ ಏನಿದೆಯಲ್ಲ, ಇದು ಪ್ಲಾಸ್ಟಿಕ್ಕನ್ನು ಯಾರು ಯೂಸ್ ಮಾಡಬೇಡ್ರಿ. ಆಮೇಲೆ ಅದನ್ನು ರೀಯೂಸೇಬಲ್ ಇದ್ದದನ್ನು ಯೂಸ್ ಮಾಡಬೇಕು ಮತ್ತು ಸಂಪೂರ್ಣವಾಗಿ ನಿಷೇಧ ಆದರೆ ನಾವು ಒಳ್ಳೆಯ ಒಂದು ಆರೋಗ್ಯ ವನ್ನ ಕೊಡ್ಬೋದು. ಇಲ್ಲ.
ಹುಷಾರ ಮುಂದ್ರಿ ಕಡೆ ಹುಷಾರಪ್ಪ ನೋಡು. ಸರ್ ಇದಾರೆ ಸರ್ ಬಾಬು.
ಜಯವಾಗಲಿ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಗೆ, ಜಯವಾಗಲಿ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಗೆ, ಜಯವಾಗಲಿ.